Hello everyone, welcome back to Manassu Kannada vlogs. Durga ಮಾತೆಯು ಮಹಿಷಾಸುರನನ್ನು ಹಾಗೆಯೇ ಶಂಭು ನಿಶಂಭು ರಕ್ತಬೀಜಾಸುರ ಎಂಬ ರಾಕ್ಷಸರನ್ನು ಸಂಹಾರ ಮಾಡಲು ಅಷ್ಟಭುಜಗಳನ್ನು ಹೊಂದಿ ಅವತರಿಸಿದಳು. ಅಷ್ಟಭುಜಗಳಲ್ಲೂ ಕೂಡ ಒಂದೊಂದು ಆಯುಧಗಳನ್ನು ಆಕೆಯು ಹಿಡಿದುಕೊಂಡಿರುತ್ತಾಳೆ. ಬಿಲ್ಲು, ಬಾಣ, ಶೂಲ, ಗುರಾಣಿ, ಕತ್ತಿ, ಶಂಕು ಹೀಗೆ ಅಷ್ಟಭುಜಗಳಲ್ಲೂ ಕೂಡ ಒಂದೊಂದು ಆಯುಧಗಳನ್ನು ಹಿಡಿದುಕೊಂಡಿರುತ್ತಾಳೆ. ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಒಂದೊಂದು ಅವತಾರವನ್ನು ತಾಳುತ್ತಾಳೆ. ಹಾಗೇನೆ ವಿಜಯದಶಮಿಯ ದಿನದಂದು ಮಹಿಷಾಸುರನನ್ನು ಸಂಹಾರವನ್ನ ಮಾಡುತ್ತಾಳೆ. ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ಆಕೆಯು ಬಳಸಿದಂಥ ಆಯುಧಗಳನ್ನು ಭೂಮಿಯಲ್ಲೇ ಬಿಟ್ಟು ಹೋಗುತ್ತಾಳಂತೆ. ಆ ಆಯುಧಗಳನ್ನು ತಂದು ಪೂಜಿಸಲಾಯಿತು. ಆಗ ಅಲ್ಲಿಂದ ಈ ಆಯುಧ ಪೂಜೆಯು ಪ್ರಾರಂಭವಾಯಿತು ಅಂತ ಕೂಡ ಹೇಳಲಾಗುತ್ತದೆ. ಆಯುಧ ಪೂಜೆಯ ದಿನದಂದು ಮನೆಯಲ್ಲಿರುವಂಥ ಎಲ್ಲ ಆಯುಧಗಳಿಗೂ ಕೂಡ, ನೀವು ದಿನನಿತ್ಯ ಬಳಸುವಂಥ ಆಯುಧಗಳಿಗೂ ಕೂಡ, ಹಾಗೇನೆ ಮನೆಯಲ್ಲಿರುವಂಥ ವಾಹನಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ayudha pooje ಈಗ ಬಂದಿದ್ದಲ್ಲ, ತುಂಬ ಹಿಂದಿನ ಕಾಲದ ಹಿಂದಿನ ಕಾಲದ ಸಂಪ್ರದಾಯ ಅಂತಲೇ ಹೇಳ್ಬೋದು. ಈ ಆಯುಧಗಳಲ್ಲೂ ಕೂಡ ದೈವಿ ಶಕ್ತಿ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ರಾಜ ಮಹಾರಾಜರು ಕೂಡ ಯುದ್ಧಗಳನ್ನ ಆಯುಧಗಳನ್ನ ಬಳಸಿಕೊಂಡು ಯುದ್ಧವನ್ನ ಮಾಡ್ತಾ ಇದ್ರು. ಒಂದು ದಿನ ಈ ಆಯುಧಗಳಿಗೆ ವಿರಾಮ ಸಿಗಲಿ ಅನ್ನುವ ಕಾರಣಕ್ಕಾಗಿ ಕೂಡ ಅವುಗಳಿಗೆ ಪೂಜೆಯನ್ನ ಸಲ್ಲಿಸುತ್ತಾ ಇದ್ದರು. ಅಂದಿನಿಂದ ಕೂಡ ಆಯುಧ ಪೂಜೆಯು ಪ್ರಾರಂಭವಾಯಿತು ಅಂತಲೂ ಕೂಡ ಹೇಳಲಾಗುತ್ತದೆ. ಇನ್ನು ಈ ಬಾರಿ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ayudha pooje ಬಂದಿದೆ. ಈ ಆಯುಧ ಪೂಜೆಯ ದಿನದಂದು ನಿಮ್ಮ ಮನೆಯಲ್ಲಿರುವಂತಹ ನೀವು ದಿನನಿತ್ಯ ಬಳಸುವಂತಹ ಎಲ್ಲ ವಸ್ತುಗಳಿಗೂ ಕೂಡ, ಅಂದರೆ ಆಯುಧಗಳು ಚೂಪಾಗಿರ್ತವಲ್ಲ ಅಂಥ ವಸ್ತುಗಳಿಗೆಲ್ಲ ಆಯುಧಗಳಿಗೆ, ಹಾಗೆಯೇ ನಿಮ್ಮ ಮನೆಯಲ್ಲಿರುವಂತಹ ವೆಹಿಕಲ್ಸ್, ಕಾರ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಏನೇ ಒಂದು ನಿಮ್ಮ ವೆಹಿಕಲ್ಸ್ ಏನಿದೆಯೋ ಎಲ್ಲವಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಆಯುಧ ಪೂಜೆಯ ದಿನದಂದು ವಾಹನಗಳಿಗೆ ದೃಷ್ಟಿ ತೆಗೆಯುವ ಕೆಲಸವನ್ನು ಕೂಡ ಮಾಡ್ತಾರೆ. ಅಂದರೆ ಬೂದುಗುಂಬಳಕಾಯಿನ ಹೊಡಿತಾರೆ. ಹಾಗೆಯೇ ವಾಹನಗಳಿಗೆ ನಿಂಬೆಹಣ್ಣು, ಮೆಣಸಿನಕಾಯಿಯನ್ನು ಮಂತ್ರಿಸಿ ಕಟ್ಟುವ ಒಂದು ಸಂಪ್ರದಾಯ ಪದ್ಧತಿ ಕೂಡ ಇದೆ. ಆಯುಧ ಪೂಜೆಯ ದಿನದಂದು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಆ ದಿನದ ಬ್ರಹ್ಮ ಮುಹೂರ್ತದ ಸಮಯ ಬಂದು ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತವಿದೆ. ಹಾಗೆಯೇ ರಾಹುಕಾಲ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇದೆ. ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಇದೆ. ಬೆಳಗ್ಗೆನೇ ಯಮಗಂಡ ಕಾಲ ಬರ್ತಾ ಇದೆ, ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಹಾಗೆಯೇ ಮಧ್ಯಾಹ್ನ ರಾಹುಕಾಲ ಬರ್ತಾ ಇದೆ, ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇದೆ. ಹನ್ನೆರಡು ಗಂಟೆಗೆ ಪ್ರಾರಂಭ ಆದರೆ ಎರಡು ಗಂಟೆವರೆಗೂ ಕೂಡ ರಾಹುಕಾಲ ಇದೆ, ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಯಮಗಂಡ ಕಾಲವೂ ಕೂಡ ಬೆಳಗ್ಗೆ ಏಳು ನಲವತ್ಮೂರರಿಂದ ಒಂಬತ್ತು ಹನ್ನೆರಡರವರೆಗೂ ಇದೆ, ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಬೇಡಿ. ಈ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ಸಂಜೆ ಗೋಧೂಳಿ ಮುಹೂರ್ತ ಇದೆ, ಆರು ಗಂಟೆ ಏಳು ನಿಮಿಷದಿಂದ ಆರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಇದೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಪರ್ಟಿಕ್ಯುಲರ್ ಆಗಿ ನೀವು ಇದೇ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಏನಿಲ್ಲ, ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಬಟ್ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.